ಏ ನಿಂದ್ರಿ ದೋಸ್ತ, ನಾನ್ ಇಂಥ ಗಾಡಿ ಹಿಂಗ ಯಾನ್ ಯಾನ್ ದಂಧೆ ನಡ್ಸಿರಿ ಬಂದ್ರೆ ಮಾಡ ಒಂದಿಟ.
ಏನಾತು? ನಿನಗತ್ತೆ ಕುಲ ಇರ್ತೇನು ದಿನ ಇಸ್ಪೀಟ್ ಆಡ್ತಮ್ಮ, ಕೋಟಿ ಗಟ್ಟಲೆ ಕಳಿಸ್ತೇವ್ರ ನಾನು.
ಇಸ್ಪಟಾಡ್ ಕೋಟಿ ಗಟ್ಟೆ ಕಳಿಸ್ತಿ
ಹಾಂ, ಕೋಟಿ ಗಟ್ಲೆ ಯಾಕೆ ನೋಡಿ ಇಲ್ಲಿ ಎಲ್ಲ ರೊಕ್ಕ ಐತಿ ನೋಡಿ, ಬಂಡಲ್ ನೋಡಿ, ರೊಕ್ಕದ ಬಂಡಲ್ ಐತಿ ಬಿಡು.
ರೊಕ್ಕ ನೀದ
ಹಾಂ, ಈ ಬರೀ ಆಲಾಗ ಇಟ್ಟಿರ್ತಾವ ನಾವು ಇಟ್ಟು ಆಲಾಗ ಇಡ್ತೀವಿ ಇಟ್ಟು.
ಅಲ್ಲ.
ಏ ಸರ್, ಹಾಂ, ಸಾಲ the lakh advance.
ಏ ನನಗೂ ಕಲ್ಸಲ, ನನಗೂ ಕಲ್ಸಲ. ದೀಡ್ ಲಕ್ಷ ಬೇಕಾ
ಹಾಂ, ಅಡ್ವಾನ್ಸ್ ಇಡ್ಬೇಕಾಗತ್ತೆ, ಡಿಪಾಸಿಟ್ ಇಡ್ಬೇಕಾಗತ್ತೆ.
ಪುಟ್ಯ?
ಹೇಳ್ರಲ್ಲ
ಬಾ ಗಾಡಿ ಮ್ಯಾಗ ಕುಂಡ್ರ ಬಾ, ರೊಕ್ಕ ತರ್ನು.
ಇನ್ನೇನು ಇನ್ಕತಕ್ಕ ನಾನು ಜೋಡಿ ಇದ್ದ ಅವ್ನ ಜೋಡಿ ಹೊಂಟೆ ಈಗ
ನಿನಗೆ ಒಟ್ಟು ದೀಡ್ ಲಕ್ಷ ರೂಪಾಯಿ ತಂದು ನಿನ್ ಜೋಡಿ ಆಟ ಆಡ್ರ ಆತಲೋ.
ಮುಗಿದು ಮಾತಾಡು, ಮಾತಾಡಿ ಆಡಿ ತಂದು ಉಗಿ ಮೊದಲ, ಆಮೇಲೆ ಮಾತಾಡ.
ಆತ ಆತ.
ಹಾ ಆತ ಆತಾರ್ರಿ ನೋಡ್ರಿ, ಸಂಜೆಕ ತೊಗೊಂಬರ್ರಿ ಅವ್ರನ್ನ ಊರಾಗ ನೋಡ್ನು. ಹೆಚ್ಚಾದ್ರ ನಾ ಕೊಡ್ತೀನಿ, ಕಮ್ಮ ಆದ್ರ ನೀವು ಕುಡಕ್ರಿ. ಅದನ್ನ ಯಾವಾರ ಸುದ್ದ ಮಾಡಕ್ ಬರ್ತೈತಿ. ಆತ ಇಲ್ಲೇನ್ರಿ? ಹಾ ಹಾ ಇಡ್ರಿ. ಮತ್ತೇನೋ ತಮ್ಮ ರಾಕಿನ ಯಾವಾರ ಏನೇನತ್ತ?
ಕೊಟ್ಟಾರಿ ಒಂದ್ ನಾಲ್ಕು ಮಂದಿ ಕೊಟ್ಟಾರಿ, ಇನ್ನೊಂದ್ ನಾಲ್ಕು ಮಂದಿ ಇದಾರು. ದ್ರಾಕ್ಷಿ ಹೋಗೋಣ ಕೊಟ್ಟು ಅಂದಾರಿ, ಅದ ತೆರ್ಸ್ಕೊಂಡ್ ಬರ್ತಂದ್ರಿ.
ಹ್ಮ್ ಹಾ ಹಾ ಆತ.
ಒಬ್ಬ ರೊಕ್ಕ ಕೇಳತ್ತನ್ರಿ, ಅವಾಗ ರೊಕ್ಕ ಕೊಡುದ ಬಡ್ಡಿ ಗಂಟ ಹೆಚ್ಚೈತಿ ಪದ್ಧತಿ ಮಾಡಿ.
ಹಾ ಯಾವಾರಕಿ ಮನುಷ್ಯ ಅದ ನಾನು.
ಹಾ, ಯಾವರ್ಕ ಮನುಷ್ಯರ ಅಂಗೂರ್ ರಗಡ್ ಆಯ್ತು.
ಹ್ಞೂ ನೋಡ, ಮತ್ತೆ ಯಾಕತ್ತ ಆ ಕಡೆ ಗಪ್ಪ ಹೋಗೋದು ಬೇಡ.
ಎಲ್ ನಾಲ್ಕು ಬಿಟ್ಟು ಬೆನ್ ಹತ್ತಂದ್ರಿ ಹಿಂದಿಗಡೆ ಕರ್ಸ್ತಂದ್ರಿ.
ಹಾ ಆತ, ಕರ್ ಕರ್ಸುಂಬ ಕರ್ಕೊಂಬರ್ ಹೋಗು. ಹೋಲಿ ಹೋಲಿ ಕರ್ಕೊಂಬರ್ಲಿ ಅವನ. ನಮ್ ದಿವಾಂಜನ ಅಗದಿ ಗಾವನವನು ತರ್ಲಿ ಹೊಸ ಗಿರಿಕಿನ. ಅಕ್ಕಿಗೆ ಶಿಸ್ತ ಹತ್ರ ಬಡ್ಡಿ ಹಾಕಿ ಆಕಿನ ಆಯ್ತು ನೋಡಿ. ಇನ್ನೊಂದು ಇಂಥ ಹತ್ತು ಮಂದಿನ ಗೋಳೆ ಮಾಡಿ ಬೆಂಗಳೂರ್ಕ ಗೋವಾಕ ಈ ಕಡೆ ಎಲ್ಲಾ ಕಡೆ ಪಲಾರ್ ತಗೊಂಡ್ ನಿಮಾಂತ ಎದ್ದು ಬಿಡುದು ನೋಡಿ ನೀನು.
ರಮೇಶ್ ಬಾಬಾಗ ಅವ್ರ ಸಾವ್ಕಾರ್ಗ ರೊಕ್ಕ ಕೇಳತ್ ಹೇಳಿನಿ, ಮತ್ ಯಾನ್ ಕೇಳ್ತಾನೋ ಯಾನ್ ಮಾಡ್ತಾನೋ.
ಬರ್ರಿ ಸಾವ್ಕಾರಿಗೆ ರೊಕ್ಕ ಕೇಳಿದೀವಿ, ನಿಮ್ ಮನಸ್ಸಿನ ನನ್ನ ಮಾತು ಗೊತ್ತಾಗತ್ತಿ.
ಏ ಏ ಹೇಳಿದಿ?
ಹಾ ಹೇಳಿದೀವಿ, ಬರ್ರಿ ಅಲ್ಲಿ ಕೂತಾರ ಬರ್ರಿ ಬರ್ರಿ ಕೊಡ್ತೀನಿ ನಾ.
ಹಾ ಇಲ್ಲ ಇಲ್ಲ ಕೊಡ್ತಾನ ನಾನು. ಹಾ ನನಗ ಹಂಗ ಹೆಂಗ ಆ ಕಡೆ ಕೊಡಿ ಒಂದು ದೀಡ್ ಲಾಖ ರೂಪಾಯಿ.
ನಿಮ್ಗೆ ಎಷ್ಟು ಬೇಕ್ರಿ?
ಹಾ ನಡ್ರಿ ನಡ್ರಿ.
ನೀರ್ಲಾಗ್ರ ಕೊಟ್ಟ ಬರ್ರಿ, ರಗಡ್ ಐತಿ ಒಂದು ಸಾವ್ಕಾರ.
ಒಂದ್ ಐದು ಮಿನಿಟ್ ತಡ್ರಿ, ಕಾಲ್ ಬರತ್ತೇವು.
ಜರ ಬಿಗಿದಾನೆ
ಹಾ ಹಲೋ ರೀ. ಹಾ ಆತ ಆತ, ಒಂದ್ ಯಾವಾರ ಐತ್ರಿ, ಒಂದ್ ಯಾವಾರ ಮುಗಿಸ್ ನೀವು ಫೋನ್ ಹಚ್ತೇನ್ರಲ್ಲ.
ರೊಕ್ಕ ರೊಕ್ಕ ಕೊಟ್ಟ, ನೀವು ಚಿಂತೆ ಮಾಡ್ಬೇಡ
ಇಡ್ಲೇನ್ರಿ? ಹಾ ಹೇಳ ರಮೇಶ.
ಸಾವ್ಕಾರ. ಇವನ ನೋಡಿ ರೊಕ್ಕ ಬೇಡವ.
ಇವನ ರೀ, ನಮಸ್ಕಾರ.
ನೋಡ್ರಿ ನಮಸ್ಕಾರ.
ಅಂತ ನಾನು ನಡ್ಸಿದಿ
ಏನಿಲ್ರಿ, ಅದ ಜರ ನಮ್ಮ ಅಪ್ಪಗ ಆರಾಮಿಲ್ಲ ಆಗೈತ್ರಿ, ಜರ ರೊಕ್ಕ ಬೇಕಾಗಿದ್ದು ರೀ.
ಅಪ್ಪ ಯಾರ ಮಗ ನೀವು?
ಯಾರು ರೀ?
ನಾ ಕೇಸುನ್ ಮಗ ರೀ.
ಹಾ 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 ಏ ನಮ್ ಕೇಸುನ ಅವನ್ ಮಗನ?
ಹ್ಞೂ ರೀ. ಹ್ಞೂ ಅವಂಗ ಜರ ಹಿಂದ್ಕ ಮುಂದ್ಕ ಆಗಿ ಬರೇ ಕುಂಡಿಲೆ ಜಾಡ್ಸ್ಲೈತ್ರಿ.
ತಮ್ಮ ಅಪ್ಪದ ಆರಾಮದವ್ರ ಇದು? ಹ್ಮ್
ಅದು ಜರ ದವಾಖಾನಿಗೆ ಹಾಕಿದೀವಿ ರೀ, ಜರ ಡಾಕ್ಟರ್ಗಳು ಬಿಲ್ ಭಾಳ ಹೇಳತ್ತಾರು, ಅದಕ್ಕೆ ಬೇಕಾಗಿದ್ದು ರೀ.
ಸುಳ್ಳು ಹೇಳ್ತಾನ ನೋಡಿ, ಇನ್ಕ ನನಗೆ ಬ್ಯಾರೆ ಹೇಳ್ಯಾನ. ಫೋನ್ ಹಚ್ಚ್ರಿ ಅವಂಗ.
ಏ ಇಲ್ರಿ,
ಹಾಂ
ಏ ಇಲ್ಲ ಇಲ್ಲ
ಏನ್ಕನು ಅದನ್ನೇ ಹೇಳಿ ನಿಮ್ಗೆ ತಲೆ ಆಗೈತಿಲ್ಲ ನೋಡ್ರಿ, ಆ ರೊಕ್ಕ ದನಿಗಾಗ ಅಲ್ಲಿ ಸೋಳಾಗ.
ಇಲ್ಲ ಇಲ್ಲ, ಫೋನ್ ಹಚ್ಚ.
ಏ ಇಲ್ಲ ಇವ್ರಪ್ಪ ಕಾಸ ದೋಸ್ತ ನನಗ ಹಂಗನ್ ಸುಳತಾನ ಪಾಪ.
ಹಾಂ
ಅವ್ರ ಅಪ್ಪಾಗ ಮತ್ತ ಹಿಂದ ಮುಂದ ಕೂಡಿ ಜಾಡ್ಸೈತಿ ಅಂತ ಮತ್ತ ಜಾಡ್ಸುದ್ ನಮ್ಗ್ ಗೊತ್ತೈತಿ.
ಹಾಂ ಹಾಂ
ಯಾಕಂದ್ರ ನಮ್ಮ ಮುತ್ಯಾಗಳು ಹಿಂಗ ಜಾಡ್ಸಿ ಜಾಡ್ಸಿ ಕುಲ್ಲಾಗ್ಯಾವು.
ಹ್ಞೂ
ಮತ್ ಪಾಪ ಅವ್ರ ಅಪ್ಪ ಜಾಡ್ಸೈತಿ, ಇದ್ರಾಗ ಯಾಂಡ್ ಒಂದ್ ಕಮ್ಮ ಆಯ್ತ ನೋನು ಪಾಪ ಕೊಟ್ಟ ಸುಮ್ನಕ್ಕ.
ಇಲ್ಲ, ಇನ್ನೊಂದು ಇನ್ನೊಂದು ಮಾತು ಹತ್ತಿರ ನೋಡಿ ಫೋನ.
ಏ ಬ್ಯಾಡ ಬ್ಯಾಡ, ಫೋನ್ ಏನಿಸ್ತದ ಬೇಡ, ಏಕ್ ನಂಬರ್ ಐತಿ.
ಇಲ್ಲ, ಹಜ್ ಹಜ್ ಕೊಡ್ಲಿ ಅಪ್ಪ ಫೋನ್.
ಬ್ಯಾಡ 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 ಬೇಡ. ನೋಡು ತಮ್ಮ, ನಾವು ಅವ್ರು ಯಾರು ನೋಡು ಏಕ್ ನಂಬರ್ ಇದೀವಿ. ನೀ ನಮ್ದ ಕಿಮ್ಮತ್ ಕಳಿಬೇಡ, ನೀ ರೊಕ್ಕ ಕೊಡ್ತೀನಿ ನಾನು ನಿನಗ.
ಹ್ಞೂ ರೀ
ಒಯ್, ನಮ್ಮದು ಬಡ್ಡಿ ತಮ್ಮ ಭಾಳ ಐತಿ, ನಿಮ್ಮ ಅಪ್ಪಾಗ ನೀ ತಿಳಿಬಿಡ್ಬೇಡ.
ಹ್ಞೂ ರೀ ಹ್ಞೂ ರೀ.
ರೊಕ್ಕ ನಾನು ಕೊಟ್ಟು ಅಂತ ಹೇಳುದ, ಕರಿ ಬಡ್ಡಿದ ಹೇಳಲ್ಲ ಯಾವಾರ ನೀ.
ನೀವು ಒಂದಾಗ ಅದ ಮಾಡ್ರಿ.
ಹ್ಮ್
ನಮ್ಮ ಅಪ್ಪಾಗ ನಾ ರೊಕ್ಕ ಕೊಡ್ರಣ ಅಂತೇಳಿ ಒಂದ್ ಮೂರ್ ನಾಲ್ಕು ತಿಂಗಳ ಒಟ್ಟ ತಿಳಿ ಕೊಡ್ಬೇಡ್ರಿ.
ಹಾ ಆತಡ. ನೀ ಬಡ್ಡಿ ಬಡ್ಡಿ ನಮ್ಗೆ ನೀ ವಾರ ವಾರ ಕೊಟ್ಟಿದ್ಕೊನಿ, ನಾಲ್ಕು ತಿಂಗಳು ಯಾಕೋ ವಾರ ಕೊಡ್ಲ ನೀ.
ವಾರ ಅಲ್ರಿ, ಈಗಿಂದ ಏನ್ ಒಂದ್ ವಾರದ ಐತೆ ಅಂದ್ರೆ ಮುರ್ಕೊಂಡ ಕೊಡ್ರಿ ನನಗೆ.
ಹಾ ಹಾ ಏ ನಮ್ಗೆ ಇದ ಬೇಕುಪ್ಪ, ಎಂತ ಗಿರಿಯಾಗಿನ ನಮ್ಗೆ ಬೇಕು ನಮಗೆ.
ನಡೀತೈತಿ ನಡೀತೈತಿ.
ಆತ್ ನೋಡು, ಅಪ್ಪ ಪದ್ಧತಿ ತೋರ್ಸು.
ಹಾಂ ರೀ.
ರೊಕ್ಕ ಇಡ್ಬೇಕ ನಿನಗೀಗ?
ಏನಿಲ್ರಿ, ಭಾಳ ಏನಿಲ್ರಿ, ಒಟ್ಟ ಒಂದ್ ದೇಡ್ ಲಕ್ಷ ಬೇಕಾಗ್ಯಾವ್ರಿ.
ದೇಡ್ ಲಾಖ ರಮೇಶ್, ಬಡ್ಡಿದ ಯಾವಾರದ ಹೇಳಿದಿಲ್ಲ,
ಹಾಂ ರೀ.
ಹಾಂ ಹೇಳೇನ್ರಿ, ಎಲ್ಲ ಹೇಳೇನ್ ಹೇಳೇನ್ ಹಾಂ ಹೇಳೇನ್ ಹೇಳಿ
ಪದ್ಧತಿ ಹೇಳಿದ್ದೆ ನೋಡ ಮತ್ತ.
ಏ ಹೇಳ್ಯಾನ್ರಿ ಹೇಳ್ಯಾನ್ರಿ.
ಬುಕ್ಕದು ಎಲ್ಲ ಪದ್ಧತಿ ಇರ್ತದಲ್ಲ,
ಏ
ಏ ಎಲ್ಲ ಹೇಳ್ಯಾನ.
ಆತ್ ಕೊಡ್ ನೋಡ್.
ರಗಡ ಆಸ್ತಿ ಐತ್ರಿ, ಒಟ್ಟ ಅನ್ಸ್ಬೇಡ. ರಗಡ
ಆತು ಆತು ರೀ.
ಹ್ಮ್
ಆಸ್ತಿ ಐತಿ, ಒಟ್ಟ ಅನ್ಸ್ಬೇಡ.
ಈಗ ಕೊಡ್ತೀರೋ ಮನೆಗೆ ಹೋಗುನು ರೀ?
ಏ ಮನೆ ಹೋಗಲ್ಲ.
ಬರ್ರಿ.
ಹೋಗಿಲ್ಲ ಇಲ್ಲಿ
ಹೋಗಿ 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 ಹೋಗಿ
ಆಳಕ್ಕೆ ಕೂತೀವಿ ಬಗ್ಗೆ ಎಲ್ಲಿ ಹೋಗಬೇಕು?
ತೋರ ಏ ತೋ
ಅಯ್ಯ
ಹೋಗಿರಿ ಒಂದ್ ತಡಿ ಎತ್ತಿದ ಬಳಕ ಇದು ಕಣ್ಣಿಗೆ ಕಾಣಿಸ್ತಾ
ಹೋಗಿರ್ಲ, ಹೋಗಿರಿ, ಇದು ಹೋಗಿರಿ.
ಹೋಗೋದ ನಾವು.
ಹ್ಮ್ ಎಟ್ ಹಚ್ರಿ?
ಏ ನೋಡ ನೋಡಿಗೆ
ಏ ಆಚದು ಆಚದು ನಂದು ಫುಲ್.
ಹ್ಮ್
ಇದು ಆಟ ಆದ್ರ ಮುಂದೆ ಆಡವನ,
ಹಾ
ಹಾ
ಇಲ್ಲ ಅಂದ್ರೆ ಇಲ್ಲಿಗೆ ಮುಗೀತು ನಂದು.
ಹಾ
ಮುಗಿದ್ರ ಮುಗೀತು, ನಾವೇನ್ ಮಾಡೋರ? ನಿನ್ನ ಕೆಪಾಸಿಟಿ, ನಿನ್ನ ಮ್ಯಾಟ್ರ್.
ದೋಸ್ತ ದೋಸ್ತ, ನೀನ್ ಕರ್ಕೊಂಡ್ ಬಂದವ ನಾವೇನು ಏನ
ಹ್ಮ್
ಮೇ ಕ್ಯಾ ಹೂವ
ಗೆದ್ರ ನಿನಗ ನಾ ಕೊಡ್ತೇನ.
ಹ್ಮ್ ಹ್ಮ್
ಹಾ ಗೆದ್ರ ನಾ ನಿನಗ್ ಕೊಡ್ತೇನ.
ಹ್ಮ್
ಒಟ್ಟ ಆಡುದೊಂದು ಮಾಡು. ಹೋಗಿ ಅಲ್ಲಿ.
ಏ ದೋಸ್ತ ಇಟ್ ಹೇಳಲ್ಲ, ನಮ್ಮ ಮನ್ಸಿಗೆ ಭಾಳ ಚೆಸ್ ಚೆಸ್ ಚೆಸ್
ಹಾ ಏ ಹೋಗಿ, ಏ ಹೋಗಿ ದೋಸ್ತ, ದೋಸ್ತ ದೋಸ್ತ ಹೋಗಿ ಅಲ್ಲಿ,
ಆ
ನಿನ್ನಂಗ ನಾಯಿ ಕುಡಿಯಲ್ಲ, ನಾಯಿ ಕುಡಿಯಲ್ಲ ನಿನ್ನಂಗ.
ಹೋಗಿ ಅಲ್ಲಿ. ಏ ಎಲ್ಲಿ ಹೋಗಿರಿ, ಎಲ್ಲಿ ಹೋಗಿರಿ, ಎಲ್ಲಿ ಹೋಗಿರಿ, ಎಲ್ಲಿ ಹೋಗಿರಿ, ಎಲ್ಲಿ ಹೋಗಿರಿ, ಎಲ್ಲಿ ಹೋಗಿರಿ,
ಏರೇ
ಹೋಗೆ ಹೋಗೆ
ಎಲ್ಲಿ ಹೋಗಿರಿ, ಹೋಗಿರಿ ಎಲ್ಲಿ? ಹಾ ಆಟ ಆತ್, ಆಟ ಆತ್, ಆಟ ಆತ್,
ಮೊಸತಿನ ಮಾಡಿ ತೆಗೆದ್ರಲ್ರಿ ಇಬ್ಬರು ಕೂಡಿ.
ಆಟ ಆತ್.
ದೋಸ್ತ, ಆಟ್ನ್ಯಾಗ ಅನ್ಕ ಸೋತ್ನಿ.
ಹ್ಮ್ ಹಾ
ಮತ್ ನನಗ ನೀ ಹೆಂಗೋ ದೋಸ್ತ ಅದಿ, ತೊಡೆ ಕೂಡಿ ಇನ್ನೊಂದು ಆಟ ಆಡ್ತೀನಿ.
ಹ್ಮ್ ದೋಸ್ತ, ಮನೆಗೆ ಬಂದ ಎರಡ್ ಲಾಕ್ ಒಯ್, ನಾ ಕೊಡ್ತೀನಿ.
ಹಾಂ ಏ
ಕರಿ ಗೆದ್ದದು ಕೊಡಂದ್ರ ಕೊಡಂಗಿಲ್ಲ,
ಮನೆಗೆ ಹೆಂಗೆ ಬಂತ್ರ ಈಗ ಇನ್ನ ಈಗ ಹೇಳಿದ್ ಕೊಡ್ತೀನಂತ.
ಅದ ಕರೆ ನಾ ಕೊಡಂಗಿಲ್ಲ. ಈಗ ಈಗ ನಾ ಗೆದ್ದನಿ, ನಾ ಈಗ ಕೊಡಂಗಿಲ್ಲ ದೋಸ್ತ.
ಹ್ಞೂ ನಿಮ್ಮಂಥವ್ರ ಜೋಡಿ ಕೂಡಿ ನಾ ಹಾಳಾದ್ನಿ.
ಏ ನಿಮ್ ತಕ ರಾಕಿಲ್ಲ ಕಿಸಿಲಾಕ್ ಕುಡಿತಿರೋ?
ಏ
ಅದಕ್ಕೆ ಕಿಸಿಲಾಕ್ ಆಡ್ತೀರ? ತಾಕತ್ತಿದ್ರ ಬಂದ್ ಹೋಗಿರಿನ.
ರೊಕ್ಕದ ಬರ್ತದ ಮಾತಾಡ್ಬೇಡ ನೀ.
ಅವ ಹೇಳ್ತಾನೆ ಎರಡು ಲಕ್ಷ, ನೀ ಹೇಳ್ತೀಯ ಕೊಡತ್ತೇಳಿ.
ಪುಟ್ಯ
ನನಗತ್ತೆ ಪವರ್ಲೆ ಪವರ್ಲೆ ಕೊಡಿರ್ಬೇಕು.
ನಡಿ ನಡಿ ಕೊಡ್ತಾನ.
ಕೊಡ್, ಎರಡ್ ಲಾಕ್ ಕೊಡ್ ನಡಿ.
ಹಾ ನಡಿ ಕೊಡ್ತಾನ.
ಏ
ಇವೊಂದು ಇವನ್ ತಿಂಡಿ ನೋಡು.
ಹಾ ಎರಡ್ ಲಾಕ್ ಕೊಡ್ತಾನ ನಡಿ.
ನಿಮ್ ಎರಡು ಲಾಕ್ ಎಟ್ಟತ್ ನನಗೆ ಗೊತ್ತ ಹೋಗೋ. ಏ ಎಟ್ಟು ಹೊರೆ ಕುಡ್ದಾಗಿ ಬರ್ತ ಹೋಗೋ.
ಆಡೋನು ಮಾತ್ ಆಡೋನು ಬಾಂದ್.
ಏ ನಡಿ ಪುಟ್ಟೆ, ತೊಂಬರ್ ನಡಿ ಎರಡ್ ಲಾಕ್.
ನಡಿ ನಡಿ ನಡಿ.
ಹೋರಿ ನಿಮ್ಮಂಥವ್ರು ಎಷ್ಟೋ ಮಂದಿ ನೋಡೇನು ಹೊರ್ನ.
ಯಾಕ ರಾಜ ರಾಣಿ ನಮ್ಮ ಕೈಯೊಳಗೆ.
ಎಡಿ ಮಣ್ಣು ನಿನ್ನ ಬಾಯೊಳಗೆ.
ಏ ಯಾನ್ ಬಾಳ ತಿಂಡಿ ಕಾಣದತ್ಲೆ ಅವಂದ.
ತಿಂಡಿ ಬಾಳ ಐತಿ ಅವ್ನ್.
ನೋಡೇ ಬಿಡು ನೀವು. ಎಟ್ಟದ ನಿಮ್ಮ ಮನ್ಯಾಗ ರೊಕ್ಕ?
ನಮ್ಮ ಮನ್ಯಾಗ ಅದಾವ ರಗಡದಾವ್.
ಆಕಿನ ಎಲ್ಲಾ ತಂದು ಈ ಮಗನ್ ತಿಂಡಿ ತೀರ್ಸೋನ್ ನಡಿ.
ತಿಂಡಿ ನೋಡುನು ಇವಂದ್ ಏನೈತ್ಲೆ ಈಕಿನ ಡಬ್ ಹಾಕಿ ಮಾಡ್ಬಿಡ್ನು.
ಹ್ಮ್ ನಡಿ ಬಾ.
ಹ್ಮ್ ನಡಿ.
ಅವ್ರ ಜೀವನ ಸುದ್ದಂಗೆ ನಡೀತಾವಪ್ಪ ಎಲ್ಲಾರ್ದು.
ಮಂದಿ ರೊಕ್ಕ ಹೋದವಲ್ಲನ.
ಏ ಯಾರು ನಮ್ ನೋಡ್ಲತ್ತನ?
ಆತ ಆತ ಮನೆ ನಡಿ ಮುಂದ ಹೋರಿ.
ಏನ್ ನೋಡ್ತೀರಿ ನಮ್ಮನ್ನ? ಏನ
ದೋಸ್ತ ಮಂಡ್ರಿ ಇವ್ರು ದೀಡ್ ಲಾಕ್ ಇಸ್ಕೊಂಡ್ ಹೋಗ್ಯಾರು. ಮತ್ತ ಅವ್ರ ಅಪ್ಪಗರೆ ಆರಾಮಿಲ್ಲ ಅಂತ ಹೇಳ ಹೇಳಕ್ತಿದ್ರು ನನಗ. ಮತ್ತ ಈ ಮಕ್ಳು ನೋಡ್ರ ಇಸ್ಪಟ್ ಆಡೋದು ದಾರು ಕುಡಿಯೋದು ಮಾಡತ್ತಾರು. ಅವ್ರ ಅಪ್ಪನ ದವಾಖಾನಿಗ್ರೆ ಹೋದಾರೋ ಇಲ್ಲೋ. ಗಪ್ ನೋನು ಫೋನ್ ಹಚ್ಚಿ ಕೇಳ್ತನು.
ಹಚ್ಚು ಸಾವ್ಕಾರ, ಮೊದಲ ಅವ್ನ್ ಫೋನ್ ಹಚ್ಚ. ರೊಕ್ಕ ಕೊಡ್ ಕೊಡಿ ಎಂತಿಂತ ಸಾವ್ಕಾರ ಎಲ್ಲ ಮನ್ ಕಡೆ ಹೋಗ್ಯಾರ. ಮತ್ತ ಸಿಂಧೂರ್ ಊರಾಗಿ ದುಸ್ಕಾಳದಾಗ ನೀವು ಪಾರಗಂಗ ಕಾಂತಿ. ಮೊದಲು ಫೋನ್ ಹಚ್ಚು ಅವಂಗ.
ಸರಿ ನಾ ಮಳ ಹಸ್ತನ ಫೋನ್ ಹೋದಾರ ಮನಿ ಅದ ಮಳ್ಳ ಒಳಗ್ ಕಾಕಾದ ನಡಿ.
ನಡಿಯೋ ಮಳ ನಡಿ, ಮೊದಲು ನಮ್ಮ ರೊಕ್ಕ ಇಸ್ಕೊಂಡ್ ಹೋಗುನ್ ನಾವ್ ನಡಿ.
ಕಾಕಾ
ಬರ್ರಿ, ಯಾರು ಬರ್ರಿ ಸಲೋನ ಬರ್ರಿ ಸಲೋ ಬರ್ರಿ ಬರ್ರಿ ಒಳಗೆ ಬರ್ರಿ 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 ಕರ್ಕೊಂಡು ಬರ್ರಿ.
ಬಾಯ್ ಕಾಕಾ, ಬಾಯ್ ಬಾಯ್.
ಯಾನ್ ಬರ್ರಿ, ಏನೇನು ಹಿಂಗೆ ತಿರುಗಾಡತ್ತೀರಿ ಏನೇನ?
ಕಾಕಾ ಇಲ್ಲೇ ಒಂದ್ ದಗದಿತ್ತು ಬಂದಿದ್ದೀವು.
ಹಾಂ ಹಾಂ
ಕಾಕಾ ನಿನಗ ಆರಾಮ ಐತಿಲ್ಲ?
ಆರಾಮೈತಮ್ಮ ನನಗೆ.
ಆರಾಮ ಐತೆ
ಏ ಆರಾಮ ನನಗೆ ನೋಡ್ಲ ಗುಂಡುಕಲ್ಲಿದ್ದಂಗದ ನಾನೇನು ಈಗೇನು ಹುಡುಗ.
ಕಲ್ಲ ಹೊಂಟ ನೀ ಹೇಳು.
ಹೌದು, ಯಾನ್ ಹೋತಮ್ಮ ಯಾನಾಗೈತಿ
ಈ ಕಡೆ ಹೊಂಟ ತಿರ್ಗಿ ಕಡೆ. ಇಲ್ಲಿ ಸಿಡದಿಲ್ಲ, ಇಲ್ಲಿ ಸಿಡದಿಲ್ಲ. ಗಾತ ಕುಂಡ್ರ ಕಾಕ.
ಅಲ್ಲಿ ಹೋತಮ್ಮ? ಯಾರು ಯಾ ನನ್ನ ಬದಲು ಯಾನ್ ಹೇಳ್ಯಾರನ?
ಇಲ್ಲ ಇಲ್ಲ ಕುಂಡ್ರ ಕುಂಡ್ರ
ಯಾರೇನ್ ಹೇಳ್ಯಾರು?
ಕುಂಡ್ರ ಕುಂಡ್ರ ಕಾಕ. ಮಾನ್ಯ ಹುಡುಗ ನಿನಗ ಆರಾಮ್ ತಪ್ಪೈತೆ ಅಂದ ದೇಡ್ ಲಾಖ ರೂಪಾಯಿ ಹೋದಾನು.
ಹಾ ದೀಡ ಕೊಟ್ಟನಿ ಯಾನ್ ಕೊಟ್ಟು ಪುಣ್ಯಾತ್ಮ ಅವನ್ಗ್ಯಾ ಕುಡಾಕ್ ಹೋಗಿದ್ವು ನೀನು?
ಯಾಕ
ಏ ಹುಡುಗ ಅವ್ನ್ ಬಂದೆಲ್ಲ ಮನಿಗೆ ನಾವು.
ಏ ಮತ್ತ ನೀ ದವಾಖಾನೆ ಆಗದಿ ಅಡ್ಮಿಟ್ ಮಾಡಿತ್ತಿ ಮತ್ತ ಜಾಸ್ತಿ ಇದ್ದಿತ್ತು ಅಂತ ಹೇಳಿ ರೊಕ್ಕ ತಗೊಂಡಿದ್ಯಾ?
ಹೋ ನಿನ್ನ ಮನ್ನಿ ಹಡ್ಡಿ ಯಾನ್ ಗಾತ ಮಾಡಿಟ್ಟು ನೀನು ಮನ್ನಿ ಹಡ್ಡಿ ಹೋದ. ನಾನು ಕೇಳ್ರೆ ಕೊಡ್ಬಾರ್ದು, ಒಂದು ಮಾತ್ರ ಕೇಳ್ಬೇಕ ನಾನು.
ನಿನ್ ಮ್ಯಾಗ ದೋಸ್ತಿ ಮ್ಯಾಲ ನಂಬಿ ಕೊಟ್ ನೀವು ಪಾನ ಅವಂಗ.
ಯಾ ಅಂದಾಗ ತಮ್ಮ ನಿನ್ ಹೇಳ್ದ ಕೇಳವ, ಬರೋಬ್ಬರಿ ಮೂರ್ ತಿಂಗಳ ಆತಿದ್ದಿಗೆ ಅವ್ಯಾನ ಮನಿಗೆ ಬಂದಿಲ್ಲ, ಹೊರಸ ತುಳ್ದಿಲ್ಲ.
ಹಾ ಮೂರ್ ತಿಂಗಳ ಕೊಟ್ನ. ಅಯ್ಯೋ
ಯಾನ್ ಕೊಟ್ಟು ಕೂತು ತಮ್ಮ ನೀನು ದುಸ್ಕಾ ತಿಂದಾಗ?
ಖರೆ ನನಗ ಗಾತ ಮಾಡಿದ ಅಂತ
ಏ ಇಲ್ಲ ಹೋತಮ್ಮ, ನಾ ಮನೆ ಆಗಿದ್ದಿಲ್ಲ. ಒಂದ್ರೆ ಮಾತಾಕ ಹಿಂಗ ಆಗೈತೆ ತಂದಿರ ನಾ ಹೇಳ್ತಿಲ್ಲ.
ನಾನು ನೀನು ಪೆಟ್ಟ ದೋಸ್ತ ಅಂಟೆ ಮತ್ತ ರೊಕ್ಕ ಕೊಟ್ನಿವಪ್ಪನ.
ಚಲೋ ಆತ್ ಹೋಗ್ತಮ್ಮ. ಯಾನು
ಸಾವ್ಕಾರ, ರೊಕ್ಕದ ಯಾವ ಇರ್ತಾವು, ನೀನು ಮನ್ಯಾಗ ಹಿರಿಯರಿಗೆ ಹೇಳಿ ಮಾಡಿ ಕೊಟ್ಟ ಇದು ಮಾಡ್ಬೇಕಾಗತ್ತಿ.
ಎಟ್ಟು ದೋಸ್ತು ತಮ್ಮ.
ಕರೆ ಕೊಟ್ಟದೆ ಅಂದ್ರ ಅದಕ್ಕ ಅವ ಅಲ್ಲಿ ಕೂತ ಸಿಗರೇಟ್ ಸೇದೋದು ಇಸ್ಪೀಟ್ ಚಾಲೂ ಮಾಡ್ಯಾನು. ಇನ್ ಅವ್ನ ಹೆಸರ್ಲೆ ನೀವು ಇಬ್ರು ನಿಂತು ಹೊಯ್ಕೋರಿ, ಏನ್ ಮಾಡ್ತೀರಿ ಮಾಡಿ ಮರ.
ಯಪ್ಪ ಗಾತಾನ ಮಾಡಿದ ಕಕ್ಕ. ಕಕ್ಕ ಇನ್ನ ಆತನ ದೀಡ್ ಲಾಖ ರೂಪಾಯಿ ನೀನ ಕೊಡ್ಬೇಕಾಯ್ತು ಹೇಳ.
ಹ ಯಾನ್ ಮಳದೇವ್ ನೀ ಮಳೆ ದುಸ್ಕಾಲದಾಗ ಎಲ್ಲಿ ತರ ರೊಕ್ಕನ?
ಹ್ಮ್
ಯಾ ನನಗೆ ಕೇಳಿ ಕೊಟ್ಟದ್ಯಾ ನೀ ಬಿಟ್ಟದ್ಯಾ? ಮಳ ಅವ್ನ್ ಯಾನ್ ಕೊಟ್ಟದ ನೀ ಅವ್ನ್ ಕೊಡಿ ಇಸ್ಕೊಳ್ಳೋದು. ಸುಮ್ಮನೆ ದೋಸ್ತದಿ ದೇಶಕ್ಕೆ ದಿನ ಖರ್ಚು ಇಲ್ಲಿ ಜಾಗಾರೆ ಕೊಟ್ಟ ನಿನಗ. ಮಳ ರೊಕ್ಕ ಬದಲ ಅಂತ ನಾನು ಹೊಸ ದಾಡಿ ಇಟ್ಟಿ ಮತ್ತೆ ಹೇಳ್ತಾನ.
ಕಕ್ಕ ನೀ ನಮ್ಮ ಮನುಷ್ಯ ಅಂತ ನೀನು ಕೇಳಕ್ ಬಂದನಿ, ಮತ್ ನೀನ ಹಿಂಗ ಹೆಂಗ್ ಮಾಡ್ರಿ ಹಂಗ?
ಅಂದ ಹೋತಮ್ಮ ಬಂದದ್ ನನ್ನ ಬಂದದಿ ಇಲ್ಲ ನಂಗಿಲ್ಲ ಕರೆ.
ಹ್ಮ್
ದೀಡ್ ಲಕ್ಷ ರೂಪಾಯಿ ಅಂದ್ರೆ ಎಲ್ಲಿ ಯಾನ್ ಮಾಡೋದು?
ಸರಿ, ನನ್ನ ಬರೋಬ್ಬರ್ ಗಾಡ ಅಂತ ಬಡ್ಕೊಂಡಂಗ ಆಗೈತಿ. ಮತ್ ಯಾನ್ಯಾಕ ಅವತ್ತಕ್ಕ ನಿಮ್ ಹುಡುಗನ ಕರ್ಸು, ಕರಿಸಿ ಅವ್ನ್ ಯಾವಾಗ ಮಿಠಾಯಿ ಕಳಿಸಲ್ಲ, ಎಟ್ ಕೊಡ್ತಾನ ಕೊಡ್ತಾನೋ ಹತ್ತು ಹತ್ರ ತಗೊಂಡ್ ಹೋತನ್ ರೊಕ್ಕ.
ಫೋನ್ ಹಚ್ಚುನ ಬಂದ ತಿಳ್ಕೊಣಿ ಕರ್ಸುನು ಮತ್ತೆ ಯಾನ್ ದೋಸ್ತದಿ ನೀನು ಏನ ನೋಡಿ ಮುಗಿಸ್ಬಿಡಿ ಯಾವ.
ಹ್ಮ್ ಹ್ಮ್ ದೋಸ್ತ ಆತ ಆತಪ್ಪ.
ಮತ್ತೆ ಮಾಡೋದೇನತ್ ಗಪ್ ನೋಡುನು.
ಜಾಡ್ ಸ್ಥಾನ ತಗೊಂಡ್ರ ರೊಕ್ಕ ಹೋದಪ್ಪ ನಿನಗ.
ಏ ಹಲೋ
ಹಲೋ ತಮ್ಮ ಎಲ್ಲಿದೆ? ಇವಂಟ ಮನೆಗೆ ಬಾ ನೋಟ, ಪೌಣೆ ಬಂದಾರ. ಹಾ ಬಾ. ಯಾರು ಹೆಣ್ ಕೊಡೋ ಬಂದಾರ? ಹಾ ಉಂಟ ಪೌಣೆ ಬಂದಾರ, ದೋಸ್ತರು ಬಂದಾರ, ಬಾ ಮನೆಗೆ ಉಂಟ.
ಕೊಡು ಬರ್ತಾನ ಗಪ್.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ. ನಾವು ಚಪ್ಪಲ್ ಇಟ್ಟು ಬಿಟ್ರಪ್ಪ ಮನೆ ಮುಂದೆ. ಯಾರು ಇಟ್ಟು ಪೌಣಾರ ಯಾರು ಒಳಗ್ಯಾರ? ನಮ್ಮ ಅಪ್ಪಾರ ಹೆಣ್ಣು ಕೊಡೋರು ಬಂದಾರ ತಂದ ಮತ್ತ
ಬಂದ್ ನೋಡ ತಮ್ಮ, ಹೇಳ್ತಿದ್ ನೋಡಿ ರೊಕ್ಕ ಕೊಟ್ರ ಕಲಿ ಬಂದ್ ನೋಡಿ ಹೆಂಗ್ ಬರ್ತಾನ ನೋಡ, ಅವ್ನ್ ಪರಿಸ್ಥಿತಿ ನೋಡ ಅವ್ನ್ದು.
ಹ್ಮ್ ಹ್ಮ್ ಇದು ನೋಡಿ ಬಂದ ಹೋಪಾನ
ಚಲೋ ಮಾಡಿ ಹೋಗಿ ಬರ್ತಾನ ಹೆಂಗ ನೋಡ ಅವ್ನ್. ಏನ್ರ ಬುರು ನಾಚಿಕೆ ಏನ್ರ ಐತೆ ಅವ್ನ್ ಜರ.
ಎಲ್ಲಾ ತಲೆ ಕಟ್ಯಾನ ನಾವು.
ಚಲೋ ಆತ್ ಹೋಗ್ರಿ.
ಒಳಗಡೆ ಬರ್ಲಿಕಪ್ಪ ಆ ಕಡೆ ಓಡಾನ ಮತ್
ಬಾ ಬಾ ತಮ್ಮ ಒಳಗ್ ಬಾ, ಫೋನ್ಯಾರ ಬಂದಾರ ಬಾ. ನೋಡಿ ಪರಿಸ್ಥಿತಿ ಇವ್ರದ್ದು.
ಹಿಂಗ ಬೆದರ್ಸಿದ ಕೊಡ್ತಾನ ನೀವು.
ಮತ್ತೆ ಮಾಡಿ ನಾನು ತಮ್ಮ ಇನ್ ಮುಂದ ನನಗಿನ್ ಹೊಯ್ಕೊಳ್ಳೋದಟ್ಟ ಉಳ್ದೈತಿ, ಮುಂದೆ ಕೂತೇನ
ಏಡ ಅಲ್ಲೇ ಬರ್ತನತಿ ಬರೋಬ್ಬರ್ ನಿನಗ ಮೂರ್ ತಿಂಗಳ ಮಣ್ಣಿ ನಾ ನೋಡಿದಾಗ ಕುಡುದು ಇಬ್ರು ಬರ್ಲಾತೀರಿ, ನಿನ್ ದೋಸ್ತನು ನೀನು.
ಹೊಯ್ಕೊ ಮುಂದ.
ನಾನ್ ನೋಡಂಟೆ ಕಣ್ಣು ಕಿಸುದ ಮಾತಾಡ್ತೀರಿ. ರೊಕ್ಕ ಕೊಟ್ಟು ನೋತಮ್ಮ ನೀವನ
ಇಲ್ಲ ಸಾವ್ಕಾರ, ತಪ್ಪಾಗಿದ್ ಖರೆ. ಮನಿಗೆ ಬರೋಕ್ಕಿಂತ ಮೊದಲು ಒಂದಿಟ್ಟು ಹೇಳಿದ್ ಮಾಡಿ ಬರ.
ಏನ್ ಮಾಡಿ ಬರ್ಲಕ್ಕೆ ಬಂದಿದ್ದು? ಬೊಬ್ಬ ಮೂರ್ತಿ ಮತ್ತೆ ಫೋನ್ ತರ್ತೀನಿ, ಫೋನ್ ತರ್ತಾರೆ ಇಲ್ಲಿ. ಆ ದಿವಾಂಜಿಗೆ ಹತ್ಬೇಕಂದ್ರ ದಿವಾಂಜಿನ ಇಲ್ಲಿ ಊರಿಗೆನ ಇನ್ನು ಅವ ಇಂದ ನಾಳೆ ಬರವನ. ಆ ಬಂದ್ರೆ ಮತ್ತೆ ಯಾವ ಹೇಳ್ಬೇಕು, ನಿನಗೆ ಹೇಳ್ಬೇಕು. ಆತ ಸಾವ್ಕಾರ ಬಂದ ನಡ್ಬಾರ್ಕಂದ್ರ ಮಕ್ಕಳು ಹೋಗ್ತಾರ ಏನು ಪಿಸ್ರಿ ತಿಳಿತಿದ್ದೀನಿ ನಿನಗೆ? ಮಳ ಅಪ್ಪಗ ಜಾರ್ ಬಜಿತ್ತು ಅಂದ್ರೆ ರೊಕ್ಕ ಹೋಗಿದಿ. ಮುಂದೆ ನೋಡಿ, ಮುಂದೆ ನೋಡಿ, ಎಲ್ಲ ಕಡೆ ಹಸನ ಐತಿ, ಜಾರ್ ಬಜಿತ್ತು ಅಂತ ಹೇಳಿ ಹಿಂಗಾದ್ರೆ ಹೆಂಗ ಹೋಸದು? ಹೊಟ್ಟಿಗೆ ತಿಂತಿದ್ಯೋ ಮತ್ತೆ?
ಅಲ್ಲಿ ಹೋತಮ್ಮ ರೊಕ್ಕ ತೊಗೊಂಡ್ರ ಖರೆ ಏನೊಂದು.
ರೊಕ್ಕ
ಯಾವಾಗೂ ತಗೊಂಡಂಗ ಆಗಿತ್ತಪ್ಪ.
ಅಲ್ಲಿ ಹೋ ರೊಕ್ಕ ತೊಗೊಂಡ್ರಿ ಏನ್ ಮಾಡಿದ್ನಿ?
ಅದು ಒಂದ್ ಅಗದಾಗೈತಿ, ನೀ ಶಾಂತ ಕುಂಡ್ರ ನೋಡು.
ಶಾಂತ ಅಲ್ಲೋ, ಶಾಂತ ಅಲ್ಲ, ಬಿಸ್ ಬಿಸಿಲು ಎಂತ ಬಿಸಿಲಾಗ ಅವಂತೂ ತಾಪ್ ಹಾಕಿಡ್ತೀನಿ ನೆತ್ಯಾಗ ಅವ್ನು ನಾಡಿ ಹೋದ.
ನಾ ಹೇಳ್ ನಾ ಹೇಳ್ತೇನೆ ಕೇಳು, ನಾ ಹೇಳ್ತೇನೆ ಕೇಳು, ನಾ ಹೇಳ್ತೇನೆ. ಶಾಂತ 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 ಶಾಂತ.
ನೀ ಹೇಳು, ಯಾನ್ ಹೇಳ್ತಿ ಹೇಳ ನಾವು ಹೇಳಲಿ.
ಅಪ್ಪ ನಮ್ಮ ರಾಮದನ್ಲ, ರಾಮನು ಪುಟ್ಟ್ಯಾನು ಕೂಡಿ ಇಸ್ಪಟಾಡಿ ಅವ್ರ ಕಾರ್ ಗಾಡಿ ತಂದಿರಪ್ಪ, ದೊಡ್ಡ ಬೈಕ್ ತಂದಿರ, ಬೌ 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 ಹೋಗಿದ್ರ ಅವ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿ ಕೇಳಿ ಇಲ್ಲಿ ಇದ್ರಾಗ ಆಡಿ ಹಿಂಗ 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 ತಂದ್ರು.
ಹ್ಮ್
ನಾನು ಹಂಗಂಗ ಮಾಡಿ ಅವನಂತ ಹೋದ್ರು ರೊಕ್ಕ ಹಾಕಿನಿ ಎಲ್ಲ ಅದು.
ಚಲೋ ಆತ್ ಹೋಗು. ಅದ್ ಏನೋತಾರ ತಮ್ಮ ಕೆಡು ಕಾಲಕ್ಕ ಹಾ ಹಾ ಅಂತ ಮಗ ಹುಟ್ಟಿದಂಗ ಆತ್ನಿ.
ಹಂಗಂದ್ಯಾ?
ಯಾನಾರೇ ಮಾಡಿ ಸುದ್ದಿ ಮಾಡಪ್ಪ, ಇದು ನಿನ್ ಕಾಲ್ ಬೀಳ್ತೀನಿ.
ನನ್ನದಾವ ಇಲ್ಲಿದ ನಿಮ್ಮ ಅಪ್ಪನ ಕಾಲ.
ಇರ್ರಿ ಇರ್ರಿ ಇರ್ರಿ, ಇಲ್ಲೇ ತಮ್ಮ, ಇರ್ರಿ, ಆಗೈತಿ ಮುಗದೈತಿ ಮಾಡಿದಿ. ಇನ್ನ ಏನಾದ್ರು ನೀ ನನ್ನ ಮಗನ ಯಾನ್ ಮಾಡೋದು ಬೇಡ. ಆದ್ಮೇಲೆ ಮ್ಯಾಗಿನ ಪ್ಲಾಟ್ ಐತ್ಲ, ಊರ ಊರ್ ಬೇಡ ಅದ.
ಹ್ಞೂ ಅಪ್ಪ.
ಅದನ್ನ ಪ್ಲಾಟ್ ಮಾರುನು, ಮಾರಿ ಎಂಟ ಕುಡುನು, ಒಟ್ಟ ಇನ್ನ ನಿನ್ನ ಮದ್ವಿ ಮಾಡ್ಕೊಂಡ ನೀರೇ ಚಂದ ಇರಾಕೈತಿ.
ಹಾ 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 ಆತಪ್ಪ. ಏ ಹೇಳ, ನಿಂದ ಏನೈತಿ ಹೇಳ ಹೇಳ.
ಕುಂಡ್ರ ಹೋಗ್ ಕೂತ್ ಮಾತಾಡು,
ಕೂತ್ ಕೂತ್
ಏ ಹೇಳ ಯಪ್ಪ, ನೀ ಕೊಡ್ತೀನಂದಿಲ್ಲೋ?
ಕೂತ್ ಮಾತಾಡ, ಕುಂಡ್ರ ಕುಂಡ್ರ
ಏ ಹೇಳ, ನಿಂದ ಇಸೋಬ್ ಹೇಳ ಹೇಳ.
ಯಾವ ಹತ್ತಲ್ಲ ನೀ ಕೊಟ್ಟ ದೇಡ್ ಲಾಖ ರೂಪಾಯಿ ನಾನು ಎಷ್ಟೋ ಬೇಕು ನಾನು ತಗೋ. ಹಾ ಹೇಳು.
ಯಪ್ಪ ರಾಮ ಫೋನ್ ಹಚ್ಚುನು, ಎಲ್ಲ ಇಸೋಬ ಅಂತ ಯಾಕೈತಿ.
ಮಕ್ಕಳ್ರೆ ನಿಮ್ಗೆ ಇಸೋಬ್ ಹೇಳಕ್ ಬರೋಬರ್ ಗೊತ್ತಾಗ್ತಿ. ನಾ ಮುಂದ್ ಬಂದ್ರ ಇವ್ ಯಾರ ತದಿದ್ಲೆ.
ನೀ ಒಟ್ಟ ಹೆಚ್ಚು ಮಾತಾಡಲ್ಲ ಈಗ, ಒಟ್ಟ ಮಾತಾಡಲ್ಲ.
ಹ್ಮ್, ಅವೆಲ್ಲ ಡಾವ ನಿಮ್ಮ
ಹಲೋ ರಾಮ, ಪಾಂಚ್ ಮಿನಿಟ್ ಮೇ ಹಾಜರೇ ಇದ್ರ.
ಹತ್
ಯಾಕೆ? ಹಾ, ಹಮ್ಸೆ ಕರ್ಮೆ है आज.
ಹ್ಮ್
ಯಾವನ್ ಕರ್ಸ್ತಿ ಕರ್ಸ್ನಿ ಊರಾಗ ದಿಂದ ನಾನು ಬಡ್ಡಿನ ಆಡ್ತಾನ. ನಿನ್ ದಿವಸ ಹೇಳ ನಾನು ನೋಡು ಹೆಂಗೈತಿ ಏನೈತಿ.
ಎಲ್ಲಾರ ಜೋಡಿ ಆಡೋದ ಬೇರೆ, ನಮ್ ಜೋಡಿ ಆಡೋದ ಬೇರೆ.
ಆತ ಕರ್ಸ್ ಕರ್ಸ್ನಿ.
ಏ ಬಂದ, ಏ ರಾಮ್ ಬರೋ. ನಾವ್ ಎಲ್ಲೆಲ್ಲಿ ಕೂತಿ ಎಲ್ಲೆಲ್ಲಿ ಇದು ಮಾಡಿದಾಗ ಇವ್ರು ಬಂದ್ ಬಂದ್ ಇವ್ರ ಗ್ಯಾಂಗ ಇವ್ರು ಬಂದ್ ಎಟ್ಟೆಟ್ ಚೇನಿ ಮಾಡ್ಯಾರ ಅನ್ನೋದು ನಿನ್ನ ತೆಗ್ ಲಿಸ್ಟ್ ಕೊಟ್ಟಿನ್ಲೆ.
ತಮ್ಮ ನಂದಾಗ ಲಿಸ್ಟ್ ಐತಿ, ಎಲ್ಲೆಲ್ಲಿ ಹೋಗಿದ್ದಿ ನೆನಪು ಐತಿ. ದತ್ತಾನ್ ಧಾಬಾದಾಗ ಏಳು ಮಂದಿ ಬಂದಿರು.
ಏ ಚೀಟಿ ತೆಗಿ, ಚೀಟಿ ಇಲ್ದ ಮಾತಾಡ್ಬೇಡ, ಚೀಟಿ ತೆಗದ ಕರೆಕ್ಟ್
ಹೌದು ಹೌದು
ಲಾಸ್ಟ್ ಐತಿ ಹೇಳ್ತನು, ಎಡೆಡ್ ಕೊಡೋರು ಹೇಳ್ತನು.
ಒಟ್ಟ ಬರಬ್ಬರ್ ಹೇಳವಂಗ.
ಬಡಿತೀಯಾ? ನಾನು ನಾನು ಹಿಂಗ್ಯಾಕ್ ಮಾಡ್ತಿದ್ದೆ?
ಏ ಹಿಂಗ್ಯಾಕೆ ಕೇಳ್ರಿ ಇಲ್ಲಿ ಉಂಟ.
ಹಾ
ಮೊನ್ನೆ ದತ್ತಾನ್ ಧಾಬಾಕ್ ಹೋಗಿದ್ದಿಲ್ಲ ಬಸರಿಗೆ, ಅವತ್ತ ಒಂಬತ್ತು ಮಂದಿ ಬಂದಿರಿ ನೀವು.
ಹಾ ಹಾ
ಒಂಬತ್ತು ಮಂದಿ ನಾಲ್ಕು ನಾಲ್ಕು ಐಬಿ ಕುಡ್ದರಿ ಅಂತ ಚಿಕನ್ ತಾಟ ಎಕ್ಸ್ಟ್ರಾ ತೊಗೊಂಡು ಚೆಲ್ಲೇರಿ.
ಅದೆಲ್ಲ ಕೊಡಿ ಅಂತ ತಗೊಂಡಿದ್ದು ಅಲ್ಲಿ ಒಂದೊಂದು ನಲವತ್ತು ರೂಪಾಯಿ.
ಎಲ್ಲ ಕೂಡ ಟೋಟಲ್ ನಿಮ್ದು ಹೇಳ್ಯಾನ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗೈತಿ ಬಿಲ್. ಎಲ್ಲ ಚಿಟ್ಟಾನ ಅದಾವು, ಚೀಟ್ನ ಐತಿ, ಎಲ್ಲಾರು ಸಹಿ ಅದಾವು.
ಅಯ್ಯಪ್ಪ, ಎಲ್ಲಾ ಗಂಟೆ ಎಲ್ಲ ಇದ್ರಾಗ ಮುರಿದು ಹೋದ್ರೆ
ಗಾಡಿಗೆ ಗುಮ್ಮಿರಿ ಹಿಂಗ್ ಮಾಡಿ ದೀಡ್ ಲಾಕ್.
ನಮ್ಮನ್ನ ಗಾಡಿ ಹಾಕಿ ಮುರಿತಮ್ಮ ನೀವು. ಬಡ್ಡಿ ಆಟ ಕೊಡು ಹೊಸದು ಸಾಕಿನ ಹೋದನ್ನ.
ಹೇ ಬಡ್ಡಿ
ಬಡ್ಡಿ ಅಟ್ಟನ ನಿನ್ನ ಮಳ ಹೋದ ಎಲ್ಲ ಬಡ್ಡಿ ಗಂಟೆ ಎಲ್ಲ ಕೂಡ ಕುಡ್ದ ನಾ ಹತ್ತೀನಿ.
ಆಟ ಉಳ್ದತ್ತಪ್ಪ ಒಂದ.
ಹುಟ್ಟ್ರೆ ಮಗ ನೋಡು ಇಂಥ ಹುಟ್ಟಬೇಕು
ಏ
ಹೌದು ಹೌದು.
ತಮ್ಮ. ನಿನ್ನ ಬಡ್ಡಿ ಅಲ್ಲ, ಬಡ್ಡಿ ಕೊಡ್ತಾನ ದಿನ ಅಟ್ ಬಿಡಿ ಸೇರ್ತಾನ.
ಹಾ
ಬಡ್ಡಿ ಕೊಡ್ತಾನ ನೀನ ಕಟ್ಟ ಮಾಡಕ್ ಹೋಗ್ಬೇಡ. ಚೀಟಿ ತಗೊಂಡ್ ನೋಡ್ತಾನ ಕಟ್ಟಿ ಚೀಟಿ ಹಂಗೈತಿ.
ಇಲ್ಲೈತ
ಈ ಚೀಟಿ ನನಗ ಕೊಡ್ರಿ ನಾ.
ಇಲ್ಲ ತಮ್ಮ, ನಾ ಒಬ್ರು ನಮ್ಮ ಇಬ್ರು ಒಬ್ರು ಕಾಯ್ದದಿ ಮುಗದಿ ಮಂದಿ ಹೇಳ್ಬೇಡ.
ಹಾ
ನಿನ್ ಚೀಟಿ ಬಡ್ಡಿ ಕೊಡ್ತಾನು ಮುಟ್ಕೊಂಡು ಒಂದಾಗದ ಏನೆಲ್ಲ ರೊಕ್ಕ ಕೊಟ್ಟ ನಮ್ ತಗ ಬರ್ಬೇಡ.
ಹಾ
ಹಾ, ಏನ್ ಹೇಳ್ ನೀನ್ ಕೊಡ್ಬೇಡ.
ಇನ್ಯಾದಕ್ ಬರ್ತಿ? ಜಾಡ್ದ ತಂದು ಹೋದ್ರಕ್ಕ ಒಪ್ಪ ಮತ್ ನೋಡಿ ಸರಿ ನೋಡು ಜರ ಕಡೆ ತಿರುಗು ಇಲ್ಲ ಮತ್ತೆ ಜಾಗಿಲ್ಲ ನೀರು ನೀರು ಸುಳ್ಳು ಹೇಳ್ತಿದ್ರ.
ಒಟ್ಟ ಅವನ ಸತ್ತನಂದ್ರು ನೀ ಕೊಡ್ಬೇಡ. ಇನ್ಯಾನ್ ನೋಡಿತ ನಾನು, ಇನ್ಯಾನ್ ನೋಡಿದೆ ಹೇಳ ಸುಳ್ಳು ಹೇಳ. ಅವ್ ಸುಳ್ಳು ಹೇಳ್ಯಾರ ನಿನ್ಗ, ಇನ್ ಹೇಳ್ತೀನಿ ಕೇಳಿನ, ನೀ ಒಟ್ಟ ರೊಕ್ಕ ಕೊಡಕ್ ಹೋಗ್ಬೇಡ, ಆಯ್ತಿಲ್ಲ?
ಸುಳ್ಳು ಹೇಳಲ್ಲ. ಆತ್ ನನಗ ಐತಿ ಹೊರಗಡೆಗೆ.
ಬಾ ಕುಂಡ್ರ ಬಾ, ಇನ್ನ ಮ್ಯಾಗ ಚಾ ಮಾಡು, ಚಾ ಹೋಗಿ.
ಏ
ಚಾ ಬೆಂಕಿ ಹಚ್ಚೋ ಮಳೆ ಏನ್ ನಾ ಹೋತನ ಮನಿಗೆ.
ಚಾ ಮಾಡು.
ಏ ಸರಿ ಅಪ್ಪ ಸರಿ.